ಕಲಾಕ್ಷೇತ್ರದ ಮೂಲಕ ಬದುಕು ನಡೆಸುವ ಕರಾವಳಿಯ ಕಲಾವಿದರಿಗೆ ಬದುಕು ಕೊಡಿ ಎಂದು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಅಶೋಕ್ ಶೆಟ್ಟಿ ಸರಪಾಡಿಯವರು ಬಿನ್ನವಿಸಿಕೊಂಡಿದ್ದಾರೆ. ಗಂಡು ಕಲೆ ಯಕ್ಷಗಾನ ಪ್ರಸ್ತುತ ದೇಶ ಮಾತ್ರವಲ್ಲ ಅಂತಾರಾಷ್ಟ್ರೀಯ ವ್ಯಾಪ್ತಿಯಲ್ಲಿ ಆವರಿಸಿದೆ. ಅಂತಹ ಯಕ್ಷಗಾನ ಪ್ರದರ್ಶನಕ್ಕೆ ಸಮಯ ನಿರ್ಬಂಧಿಸುವ ಮೂಲಕ ಬ್ರಹ್ಮಾಸ್ತ್ರ ಪ್ರಯೋಗಿಸಿರುವುದು ಖಂಡನೀಯ. ಭೌಗೋಳಿಕವಾಗಿ ಕರಾವಳಿ ಭಾಗ ವಿಭಿನ್ನವಾಗಿ ಕಾಣಿಸಿಕೊಂಡಿರುವುದು ಕಲೆಯ ಆರಾಧನೆಯ ಕಾರಣಕ್ಕಾಗಿ. ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆ ನೆರೆಯ ಕಾಸರಗೋಡು ಉತ್ತರ ಭಾಗದ ಗಂಡು ಕಲೆ ಯಕ್ಷಗಾನ ಎಂದು ಹೇಳಿಕೊಳ್ಳಲು ಹೆಮ್ಮೆಯಾಗುತ್ತಿದೆ. ಆದರೆ ದುರ್ದೈವವಶಾತ್ ಈ ಕಲೆಯನ್ನು ನೋಡಿ ಆಕರ್ಷಿತರಾಗಿ ನನ್ನಂಥ ಸಾವಿರಾರು ಮಂದಿ ಯಕ್ಷಗಾನ ಕಲಾಕ್ಷೇತ್ರವನ್ನು ಆಯ್ಕೆ ಮಾಡಿ ಇದೀಗ ಅತಂತ್ರರಾಗಿ ಜೀವನವೇ ಮುಗಿದು ಹೋದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್ವೋಚ್ಚ ನ್ಯಾಯಾಲಯ ಯಾವುದೋ ಒಂದು ಸಂದರ್ಭದಲ್ಲಿ ರಾತ್ರಿ ಹತ್ತು ಗಂಟೆಯ ನಂತರ ಧ್ವನಿವರ್ಧಕವನ್ನು ಬಳಕೆ ಮಾಡಬಾರದು ಎನ್ನುವಂಥ ಒಂದು ನಿಯಮವನ್ನು ಜಾರಿ ಮಾಡಿದೆ. ಆ ಕಾನೂನನ್ನು ನಾವು ಉಲ್ಲಂಘನೆ ಮಾಡುವಂಥ ಪ್ರಶ್ನೆ ಇಲ್ಲ, ಕೋರ್ಟಿನ ಆದೇಶವನ್ನು ಪಾಲನೆ ಮಾಡಲೇಬೇಕು. ಆದರೆ ಭೌಗೋಳಿಕವಾಗಿ ನಮ್ಮ ಈ ಪ್ರದೇಶ ಯಕ್ಷಗಾನದ ತವರೂರು, ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ನಡೀತದೆ, ದೈವ ದೇವರ ಆರಾಧನೆ ಆಗ್ತದೆ. ಅದು ಹೆಚ್ಚಾಗಿ ರಾತ್ರಿ ಹೊತ್ತಿನಲ್ಲಿ, ಹಗಲು ಹೊತ್ತಿನಲ್ಲಿ ರೈತಾಪಿ ವರ್ಗದವರು ಅವರ ಕೃಷಿ ಕಾರ್ಯದಲ್ಲಿ ತೊಡಗುತ್ತಾರೆ, ಅವರಿಗೆ ಬಿಡುವು ಇರುವುದಿಲ್ಲ. ಅಂತಹ ವ್ಯಕ್ತಿಗಳಿಗೆ ಒಂದು ಮನೋರಂಜನೆ ಸಿಗಬೇಕಿದ್ರೆ, ಧಾರ್ಮಿಕ ವಿಚಾರ ಸಿಗಬೇಕಿದ್ರೆ ಯಕ್ಷಗಾನ ನಡೀಲೇಬೇಕು. ಇದು ಪೂರ್ತಿ ರಾತ್ರಿ, ಸಾಧಾರಣ ಒಂದು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗಿನ ತನಕ ಯಕ್ಷಗಾನ ಪ್ರದರ್ಶನ ಆಗ್ತದೆ. ಸಾವಿರಾರು ಬಂದು ಮಂದಿ ಅಲ್ಲಿ ಬಂದು ಸೇರ್ತಾರೆ, ಅದನ್ನು ವೀಕ್ಷಣೆ ಮಾಡ್ತಾರೆ, ಅದರ ರಸಸ್ವಾದನೆಯನ್ನು ಮಾಡ್ತಾರೆ, ತನ್ನ ಬದುಕಿನಲ್ಲಿ ಅದನ್ನು ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಇಂಥೊಂದು ಸುಸಂಸ್ಕೃತರನ್ನಾಗಿಸುವಂತಹ ಯಕ್ಷಗಾನ ಕಲೆಗೆ ರಾತ್ರಿ ಹತ್ತು ಗಂಟೆ ನಂತರ ಧ್ವನಿವರ್ಧಕ ಬಳಕೆ ಮಾಡಬಾರ್ದು ಎನ್ನುವಂತಹ ನಿಷೇಧ, ಈ ನಿರ್ಬಂಧ, ಇದು ನಿಜವಾಗಿಯೂ ಕಲಾವಿದರ ಕಲಾಕ್ಷೇತ್ರದತ್ತ ಒಂದು ಗದಾಪ್ರಹಾರವೇ ಆಗಿದೆ. ಹಾಗಾಗಿ ನಾವು ಸರ್ಕಾರದಲ್ಲಿ ಮಾನ್ಯ ಕರ್ನಾಟಕ ಸರ್ಕಾರದವರಲ್ಲಿ ವಿನಂತಿ ಮಾಡಿಕೊಳ್ಳುವುದು, ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಿ ಈ ಭಾಗವನ್ನಾದರೂ ಒಂದು ಮುಕ್ತಗೊಳಿಸಿ ರಾತ್ರಿ ಪೂರ್ತಿ ಯಾವುದೇ ಕಾರ್ಯಕ್ರಮ ಆಗುವುದಿದ್ದಲ್ಲಿ ಧ್ವನಿವರ್ಧಕದ ಅಳವಡಿಕೆಗೆ ಅಡಚಣೆ ಮಾಡದಂತೆ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಮನವಿ ಮಾಡೋದ್ರ ಮೂಲಕ ಮನವರಿಕೆ ಮಾಡಬೇಕು.